ಹಾಯ್, ನಾನು ಕೃಷ್ಮ, ನಾನು ತನ್ ತನಿಷನ cousin. We're all so proud ಅವಳು ಬಿಗ್ ಬಾಸ್ಗೆ ಬಂದು ಆ, ಈ ಮ ಈ ಈ ಲೆವೆಲ್ಗೆ ಬಂದು ರೀಚ್ ಆಗಿದ್ದಾಳೆ ಅಂತ. We hope that ಅವಳು ಫೈನಲ್ಗೆ ಬಂದು ಅವಳು ವಿನ್ ಆಗಬೇಕು ಅಂತ. So I wish her all the very best. ಅವಳು ಇಲ್ಲಿ ಲೈಕ್ ಹಾಲಿಡೇಸ್ ಟೈಮಲ್ಲೆಲ್ಲ ನಾವೆಲ್ಲ ಒಟ್ಟಿಗೆ ಆ, ಸೇರಿ we all used to play together. So she is very, what say, bold enough and ಅವಳಿಗೆ ಏನಾದರೂ ಇದ್ದರೆ ಅದನ್ನು ಮಾಡಬೇಕು ಅಂತ ಸಾಧಿಸೋ ಛಲ ತುಂಬ ಇದೆ. ಸೊ ಅವಳನ್ನ ಇವಾಗ ನೀವು ನೋಡ್ತಾ ಇರ್ಬೋದು ಬಿಗ್ ಬಾಸಲ್ಲಿ ಹಿಂಗೆ ಆಟ ಆಡ್ತಾ ಇದ್ದಾಳೆ ಅಂತ, with so much confidence in her. ನನಗೆ ಅವಳು ಅವಳನ್ನ ಹೊರತುಪಡಿಸಿ ಕಾರ್ತಿಕ್ನ ಇಷ್ಟ ಆಗುತ್ತೆ. ಕಾರ್ತಿಕ್ ಮತ್ತು ಅವಳದು ಬಾಂಡಿಂಗು ಚೆನ್ನಾಗಿದೆ, good friends and they are bold enough and ಅವರು ಅವ್ರಿಗೇ ಒಂದು ಒಳ್ಳೆ ಸ್ಟ್ಯಾಂಡ್ ತಗೋತಾರೆ ಅಂತ ಅನಿಸುತ್ತೆ.
ವ- ವರ್ತೂರ್ ಸಂತೋಷ್ ಅವ್ರ ಜೊತೆ ಅವ್ರದ್ದೊಂದು ಫ್ರೆಂಡ್ಶಿಪ್ ಇದೆಯಲ್ಲ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಹಾಂ, ಅದು ನಮಗೆ ನೋಡೋಕ್ಕೆ ಇಷ್ಟ ಆಗ್ತದೆ. ಬಟ್ ಎಲ್ಲೋ ಯಾ ನೋಡೋಕ್ಕೆ ಇಷ್ಟನೇ ವರ್ತೂರ್ ಮತ್ತು ಅವಳದು ಫ್ರೆಂಡ್ಶಿಪ್. ಬಟ್ ನನಗೆ varthursanthosh ಅಷ್ಟು ಜೆನ್ಯೂನ್ ಆಗಿ ಅವಳಿಗೆ ಫ್ರೆಂಡ್ಶಿಪ್ ಇದರಲ್ಲಿ ತೋ ಆಗ್ತಾ ಇಲ್ಲ ಅಂತ ಅನಿಸುತ್ತೆ. ಬಟ್ ನಮ್ಮ ಇದರಲ್ಲಿ Tanisha is like playing very well ಅಂತ ಅನಿಸುತ್ತೆ.
ಎ- ಎಲ್ಲೋ ಒಂದ್ ಕಡೆ ಒಂಟಿಯಾಗ್ಬಿಟ್ರ ಅಂತ ಇತ್ತೀಚೆಗೆ ಅವರು ಬಿಗ್ ಬಾಸ್ ಅಲ್ಲಿ.
ಯಾ, ಒಂದೊಂದು ಸತಿ ಹಂಗೆ ಫೀಲ್ ಆಗುತ್ತೆ. ಅವಳು ಅವಳ ವಾಯ್ಸಿಗೆ, ಅವಳು ಇರೋ ರೀತಿಗೆ, ಮೇ ಬಿ ಓಪನ್ ಆಗಿ ಹೇಳೋ ಎಲ್ಲ ಮಾತು ಓಪನ್ ಆಗಿ ಹೇಳೋದ್ರಿಂದ ಜನರಿಗೆ ಮೇ ಬಿ ಅವ್ರಿಗೆ ಅವ್ರಿಗೆ ಸ್ವಲ್ಪ ಅನ್ಕಂಫರ್ಟೇಬಲು ಅಲ್ಲೋ ಏನೋ ಏನೋ ಒಂಥರ ಅನಿಸುತ್ತೆ ಅಂತ ಅನ್ಕೋತೀನಿ. ಬಟ್ ಅವಳು ಓಪನ್ ಆಗಿರೋದ್ರಿಂದ ಅವಳು ಒಂದು ಸ್ವಲ್ಪ ಎಲೋನ್ ಎಲೋನ್ ಆಗ್ತಾ ಇದೆ ಇದ್ದಾಳೆ ಅಂತ ಅನ್ ಅನ್ನೋ ಫೀಲಿಂಗ್ಸ್ ಬರ್ತಾ ಇದೆ ನಮಗೆ. ಎಲ್ಲರೂ ವೋಟ್ ಮಾಡಿ, ಎಲ್ಲ ಕರ್ನಾಟಕ ಜನತೆ ಮತ್ತು ಕೊಡಗಿನ ಜನತೆ ಅವಳಿಗೆ ವೋಟ್ ಮಾಡಿ ಅವಳನ್ನ ವಿನ್ ಮಾಡಿಸ್ಬೇಕು ಅಂತ ನಮ್ಮ ಕೋರಿಕೆ.